ಯಾವುದೇ ಒಂದು ದೇಶದ ಅತಿ ದೊಡ್ಡ ದುಶ್ಮನ್ ಶತ್ರು ಯಾರಪ್ಪ ಅಂದ್ರೆ ಭ್ರಷ್ಟಾಚಾರ. ಸಮಾಜದಲ್ಲಿ ಶಾಂತಿ ಇರ್ಬೇಕಾದ್ರೆ, ಬಡವ ಮತ್ತು ಬಲ್ಲಿದರ ನಡುವೆ ಅಂತರ ಕಡಿಮೆ ಮಾಡ್ಬೇಕಾದ್ರೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಭ್ರಷ್ಟಾಚಾರನ ಖತಮ್ ಮಾಡ್ಬೇಕು. ಇದೊಂಥರ ಬೆಕ್ಕಿನ ಕುತ್ತಿಗೆಗೆ ಗಂಟೆ ಕಟ್ಟುವ ಕೆಲಸ. ಹೇಳೋದಕ್ಕೆ ಸುಲಭ, ಮಾಡೋದು ಕಠಿಣ. ಹಾಗಾದ್ರೆ ಭ್ರಷ್ಟಾಚಾರನ ಖತಮ್ ಮಾಡೋದಕ್ಕೆ ಮೊದಲ ಹೆಜ್ಜೆ ಏನು? ನಿಮಗೆಲ್ಲ ಗೊತ್ತೇ ಇದೆ. ಈಗಂತೂ ಪ್ರಪಂಚದಾದ್ಯಂತ ಟೆಕ್ನಾಲಜಿಯದ್ದೇ ಎರ. ಭ್ರಷ್ಟಾಚಾರಕ್ಕೆ ರಹದಾರಿ ಕರೆನ್ಸಿ ನೋಟ್ಗಳು. ಕರೆನ್ಸಿಯಿಂದನೇ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇರೋದು, ನೋಟ್ಗಳಿಂದ. ಇದಕ್ಕೆ ಸೊಲ್ಯೂಷನ್ ನಮ್ಮ ಎಕನಾಮಿನ ಸಂಪೂರ್ಣವಾಗಿ ಡಿಜಿಟಲೈಸೇಷನ್ ಮಾಡೋದು. ನಿಮಗೆ ನೆನಪಿರ್ಬೋದು, ಎಂಟು ನವೆಂಬರ್ ಎರಡ್ ಸಾವಿರದ ಹದಿನಾರನೇ ತಾರೀಕು ನೋಟ್ ಬ್ಯಾನ್ ಅನ್ನ ಘೋಷಣೆ ಮಾಡಿದ್ರು, ಡಿಮಾನಿಟೈಸೇಷನ್ ಮಾಡಿದ್ರು. ಆಗ M S M E sector ಮೇಲೆ ಸ್ವಲ್ಪ ಹೊಡೆತ ಬಿದ್ದಿತ್ತು, ನಮ್ಮ ಎಕಾನಮಿಗೂ ಸ್ವಲ್ಪ ಹಿನ್ನಡೆ ಮಾಡಿತ್ತು. ಸಾಕಷ್ಟು ದೂರಾಲೋಚನೆ ಇಟ್ಕೊಂಡು ಮಾಡಿದಂತಹ ಈ ಕೆಲಸ ಹಲವು ವರ್ಷಗಳ ನಂತರ ತನ್ನ ಫಲ ಕೊಡೋದಕ್ಕೆ ಶುರು ಮಾಡಿದೆ. ಯಾವಾಗ ಮೋದಿ ಅವರು ನೋಟ್ ಬ್ಯಾನ್ ಮಾಡಿದ್ರು, ಪ್ರತಿಪಕ್ಷಗಳಿಗೆ ಒಂದು ಅಸ್ತ್ರ ಸಿಕ್ತು, ಇದೇ ಸುಸಂದರ್ಭ ಮೋದಿ ಅವ್ರನ್ನ ಕಟ್ಟಿ ಹಾಕೋದಿಕ್ಕೆ ಅಂತ. ಎ ಟಿ ಎಂ ಮುಂದೆ ಕ್ಯೂ ನಿಲ್ಬೇಕಾ, ಎಕ್ಸ್ಚೇಂಜ್ ಮಾಡಿಸಿಕೊಳ್ಳೋದಿಕ್ಕೆ ಬ್ಯಾಂಕ್ಗಳಿಗೆ ಅಲಿಬೇಕಾ ಅನ್ನುವ ಸಣ್ಣ ಪುಟ್ಟ ಕಿರಿಕಿರಿಗಳನ್ನೇ ಸಹಿಸಿಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ಲಿಲ್ಲ. ಮೋದಿ ಅವರು ಇದನ್ನ ಅಚಾನಕ್ ಆಗಿ ಘೋಷಣೆ ಮಾಡಿಬಿಟ್ರು. ಯಾರ ಸಲಹೆ ಸೂಚನೆಗಳನ್ನು ಪಡೀಲಿಲ್ಲ ಅನ್ನುವ ಆರೋಪಗಳು ಸಹ ಆಗ ಕೇಳಿ ಬಂದಿತ್ತು. ಆದ್ರೆ ಮೋದಿ ಅವರು ಇದ್ಯಾವುದಕ್ಕೂ ಬಗ್ಲಿಲ್ಲ. ಅವರಿಗೆ ಸಂಪೂರ್ಣ ವಿಶ್ವಾಸ ಇತ್ತು, ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಈಗ ತಾತ್ಕಾಲಿಕವಾಗಿ ಕಿರಿಕಿರಿ ಆಗುತ್ತೆ, ಆದ್ರೆ ಮುಂದೆ ಲಾಂಗ್ ರನ್ ನಲ್ಲಿ ಇದರ ಪರಿಣಾಮ ಸಿಹಿಯಾಗೆ ಇದೆ ಅಂತ ನಂಬಿದ್ರು. ಆಗ ಸರ್ಕಾರ ಸಾವಿರ ಮತ್ತು ಐದು ನೂರು ರೂಪಾಯಿಯ ನೋಟ್ಗಳ ದೊಡ್ಡ ಕರೆನ್ಸಿಯನ್ನ ಚಲಾವಣೆಯಿಂದ ಹಿಂದೆ ಪಡೆದು ಬ್ಯಾನ್ ಮಾಡಿತ್ತು. ಈಗ ಡಿಮಾನಿಟೈಸೇಷನ್ ಮಾಡಿದ ಮೇಲೆ, ಐನೂರು ಮತ್ತು ಸಾವಿರ ರೂಪಾಯಿ ನೋಟ್ಗಳನ್ನ ಬ್ಯಾನ್ ಮಾಡಿದ ಮೇಲೆ ಅದನ್ನ ರಿಪ್ಲೇಸ್ ಮಾಡೋದಕ್ಕೆ, ಅದರ ಸ್ಥಾನವನ್ನು ತುಂಬೋದಕ್ಕೆ ನಾವು ಮತ್ತಷ್ಟು ಕರೆನ್ಸಿನ ಪ್ರಿಂಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಡಿಮಾನಿಟೈಸೇಷನ್ ಆಗಿರುವ ಕರೆನ್ಸಿಯನ್ನ ತುಂಬೋದಕ್ಕೆ ಮಾನಿಟೈಸೇಷನ್ಗೆ ಮತ್ತಷ್ಟು ಕರೆನ್ಸಿನ ಪ್ರಿಂಟ್ ಮಾಡ್ಬೇಕಾಗತ್ತೆ. ಆಗ ಸರ್ಕಾರ ಶುರು ಮಾಡ್ತು ನೋಡಿ, ಐದುನೂರು ಮತ್ತು ಎರಡ್ ಸಾವಿರ ರೂಪಾಯಿಗಳ ಹೊಸ ಕರೆನ್ಸಿ ಪ್ರಿಂಟ್ ಮಾಡೋದನ್ನ. ಆಗ ಮೋದಿ ಅವರ ವಿರುದ್ಧ ಮತ್ತಷ್ಟು ಆಲೋಚನೆಗಳು, ವಿರೋಧಗಳು ಶುರುವಾಯ್ತು. ಇದೇನಿದು, ಐದುನೂರು ರೂಪಾಯಿ ಸಾವಿರ ರೂಪಾಯಿ ನೋಟ್ ಬಂದ್ ಮಾಡಿ ಐದುನೂರು ರೂಪಾಯಿ ಮತ್ತು ಎರಡು ಸಾವಿರ ರೂಪಾಯಿ ಹೊಸ ಕರೆನ್ಸಿನ ತಂದ್ರಲ್ಲ, ಇದು ಹೇಗೆ ಭ್ರಷ್ಟಾಚಾರನ ಕಡಿಮೆ ಮಾಡುತ್ತೆ ಅಂತ ಜನ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಲಂಚದ ಆರೋಪ ಇರೋರೆಲ್ಲ ತಮ್ಮ ಲಂಚದ ಹಣವನ್ನ ದೊಡ್ಡ ದೊಡ್ಡ ಕರೆನ್ಸಿಗಳಲ್ಲೇ ಕೂಡಿಡೋದು. ಸಾವಿರ ರೂಪಾಯಿ ಬ್ಯಾನ್ ಮಾಡಿ ಎರಡ್ ಸಾವಿರ ರೂಪಾಯಿ ನೋಟನ್ನ ತಂದ್ರೆ ಇದು ಯಾವ ರೀತಿ ಲಂಚನ ಕಡಿಮೆ ಮಾಡ್ದಂತಾಗತ್ತೆ, ಮತ್ತಷ್ಟು ಇದಕ್ಕೆ ಉತ್ತೇಜನ ಕೊಟ್ಟಂತಾಗತ್ತಲ್ವಾ ಅನ್ನೋದು ಜನರ ಆಗಿನ ಪ್ರಶ್ನೆಯಾಗಿತ್ತು. ಸಾವಿರ ವಾಪಸ್ ತಗೊಂಡು ಎರಡ್ ಸಾವಿರ ಕೊಡೋದ್ರಿಂದ ಕರಪ್ಷನ್ ಕಡಿಮೆ ಆಗಲ್ಲ, ಇನ್ನಷ್ಟು ಜಾಸ್ತಿ ಮಾಡಿದಂತೆ ಅಂತ ಸಹಜವಾಗಿ ನಮಗೂ ಅನ್ಸಿತ್ತು, ನಿಮಗೂ ಅನ್ಸಿತ್ತು. ಸ್ನೇಹಿತರೆ, ಬ್ಯಾನ್ ಮಾಡಿದ್ದಂತಹ ಐದುನೂರು ಮತ್ತು ಸಾವಿರ ರೂಪಾಯಿಯ ಹಣವನ್ನ ಮತ್ತೆ ಸಿಸ್ಟಮ್ ನಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ ದೊಡ್ಡ ಬಲೆಯ ಕರೆನ್ಸಿಯನ್ನ ಪ್ರಿಂಟ್ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು ಆಗ. ಹಾಗಾಗಿ ಎರಡ್ ಸಾವಿರ ನೋಟ್ಗಳ ಕರೆನ್ಸಿ ಬಂದಿದ್ದು. ಎರಡ್ ಸಾವಿರದ ಹದಿನಾರರಲ್ಲಿ ನೀತಿ ಆಯೋಗದ ಒಂದು ಕಮಿಟಿ ಮಾಡಲಾಯಿತು. ಕಮಿಟಿಯಲ್ಲಿ ಅಧ್ಯಕ್ಷರಾಗಿದ್ದವರು ಚಂದ್ರಬಾಬು ನಾಯ್ಡು ಅವರು. ಆಗ ಎನ್ ಡಿ ಎ ನಲ್ಲಿದ್ರು. ಇತರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಅದರಲ್ಲಿ ಭಾಗವಹಿಸಿದ್ರು.
ಸ್ಟೇಕ್ ಹೋಲ್ಡರ್ಸ್ ಇದ್ರು, ಎಕ್ಸ್ಪರ್ಟ್ಸ್ ಗಳಿದ್ರು. ಈ ಕಮಿಟಿಗೆ ಮೋದಿ ಕೆಲಸ ಕೊಟ್ಟಿದ್ದೇನು, ಭಾರತದ ಅರ್ಥವ್ಯವಸ್ಥೆನ ಡಿಜಿಟಲೈಸೇಷನ್ ಮಾಡೋದಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ರೆಕಮೆಂಡೇಶನ್ಸ್ ನ ಮಾಡಿ ಅಂತ. ಅಂದ್ರೆ ಅದನ್ನ ಮಾಡೋದಕ್ಕೆ ಬೇಕಾದ ಆಕ್ಷನ್ ಪ್ಲಾನ್ ನ ರೆಡಿ ಮಾಡಿ ಕೊಡಿ ನನಗೆ ಅಂತ. ಚಂದ್ರಬಾಬು ನಾಯ್ಡು ಅವರ ಅಧ್ಯಕ್ಷತೆಯ ಈ ಕಮಿಟಿ ಎರಡ್ ಸಾವಿರದ ಹದಿನೇಳರ ಜನವರಿನಲ್ಲಿ ಒಂದು ಇಂಟ್ರಿಮ್ ರಿಪೋರ್ಟ್ ಕೊಡುತ್ತೆ. ಎರಡ್ ಸಾವಿರದ ಹದಿನೇಳರ ನವೆಂಬರ್ ಮತ್ತು ಡಿಸೆಂಬರ್ ನಲ್ಲಿ ಒಂದು ಫೈನಲ್ ರಿಪೋರ್ಟ್ ಕೊಡುತ್ತೆ. ಅದರಲ್ಲಿ ಏನಂತ ರೆಕಮೆಂಡೇಶನ್ಸ್ ಮಾಡಿತ್ತು, ನಾವು ನಮ್ಮ ಅರ್ಥವ್ಯವಸ್ಥೆಯ ಸುಧಾರಣೆ ಮಾಡಬೇಕು ಅಂದ್ರೆ ಎಂ ಡಿ ಆರ್ ಕಡಿಮೆ ಮಾಡಬೇಕು, ಮರ್ಚೆಂಟ್ ಡಿಸ್ಕೌಂಟ್ ರೇಟ್ ನ ಕಡಿಮೆ ಮಾಡಬೇಕು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೇಳರ ನವೆಂಬರ್ ಮತ್ತು ಡಿಸೆಂಬರ್ ನಲ್ಲಿ ಏನು ಫೈನಲ್ ರಿಪೋರ್ಟ್ ಕೊಟ್ರು, ಅದರಲ್ಲಿ ಹೊಸ ಕರೆನ್ಸಿಗಳನ್ನೇನು ಪ್ರಿಂಟ್ ಮಾಡಲಾಗಿತ್ತು ಐದು ನೂರು ಮತ್ತು ಎರಡು ಸಾವಿರ, ಅದನ್ನು ಆದಷ್ಟು ಬೇಗ ವಾಪಸ್ ಪಡಿಬೇಕು ಅಂತ ಚಂದ್ರಬಾಬು ನಾಯ್ಡುರ ಅಧ್ಯಕ್ಷತೆಯ ಕಮಿಟಿ ರೆಕಮೆಂಡೇಶನ್ಸ್ ಮಾಡಿತ್ತು. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಡಿಜಿಟಲ್ ಕರೆನ್ಸಿನ ಇಂಟ್ರೊಡ್ಯೂಸ್ ಮಾಡಿ ಅರ್ಥವ್ಯವಸ್ಥೆಗೆ ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ನಮ್ಮ ಸಂಪೂರ್ಣ ಎಕಾನಮಿ ಡಿಜಿಟಲೈಸೇಷನ್ ಆಗಬೇಕು ಅಂತ ಚಂದ್ರಬಾಬು ನಾಯ್ಡುರ ನೇತೃತ್ವದ ಕಮಿಟಿ ರೆಕಮೆಂಡೇಶನ್ಸ್ ಮಾಡಿತ್ತು. ಅಂದ್ರೆ ಈ ಹಾರ್ಡ್ ಕ್ಯಾಶ್ ಎಲ್ಲ ಕಂಪ್ಲೀಟ್ ಆಗಿ ಸಿಸ್ಟಮ್ ಇಂದ ಹೋಗ್ಬೇಕು, ಸಂಪೂರ್ಣವಾಗಿ ಡಿಜಿಟಲೈಸೇಷನ್ ಆಗಿ ಡಿಜಿಟಲ್ ಕರೆನ್ಸಿ ಬರಬೇಕು. ಅದಾದ್ಮೇಲೆ ಹಲವಾರು ರಾಜಕೀಯ ವಿಪ್ಲವಗಳಾಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಎನ್ ಡಿ ಎ ಇಂದ ಚಂದ್ರಬಾಬು ನಾಯ್ಡು ಹೊರಗೋದ್ರು, ನಂತರ ಯು ಪಿ ಎ ಜೊತೆಗೆ ಸೇರಿದ್ರು, ಎಲೆಕ್ಷನ್ ನ ಹೀನಾಯವಾಗಿ ಸೋತ್ರು. ಮತ್ತೆ ಪವನ್ ಕಲ್ಯಾಣ್ರ ಪ್ರಯತ್ನದಿಂದ ಬಿಜೆಪಿ ಜೊತೆಗೆ ಸಂಘ ಮಾಡಿ ಗೆದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಿಮ್ಮಲ್ಲಿ ಒಂದು ಪ್ರಶ್ನೆ ಹೇಳುತ್ತೆ, ಈ ಕಮಿಟಿ ರಿಪೋರ್ಟ್ ಕೊಟ್ಟಿದ್ದು ಎರಡ್ ಸಾವಿರದ ಹದಿನೇಳು ನವೆಂಬರ್ ಡಿಸೆಂಬರ್ ಅಂತ ಹೇಳ್ತೀರಾ, ಈಗ ಎರಡ್ ಸಾವಿರದ ಇಪ್ಪತ್ತೈದು ಮೇ ನಡೀತಾ ಇದೆ, ಅಲ್ಲಿಂದ ಇಲ್ಲಿವರೆಗೂ ರಿಪೋರ್ಟ್ ನ ನೋಡೇ ಇಲ್ವಾ ಮೋದಿ ಅವರು? ನಿರ್ಧಾರಕ್ಕೆ ಬರೋದಕ್ಕೆ ಇಷ್ಟು ವರ್ಷ ಬೇಕಾಯ್ತಾ ಅಂತ ಸಹಜವಾಗಿ ನಿಮ್ಮಲ್ಲಿ ಪ್ರಶ್ನೆ ಮೂಡುತ್ತೆ. ಸ್ನೇಹಿತರೆ, ಸಂಪೂರ್ಣವಾಗಿ ಎಕಾನಮಿಗೆ ಡಿಜಿಟಲೈಸೇಷನ್ ಮಾಡೋದು, ಡಿಜಿಟಲ್ ಕರೆನ್ಸಿನ ಇನ್ಸರ್ಟ್ ಮಾಡೋದಿದೆಯಲ್ಲ, ಅದು ಸಣ್ಣ ಮಕ್ಕಳ ಆಟ ಅಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸಂಪೂರ್ಣ ಅರ್ಥವ್ಯವಸ್ಥೆಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಟ್ಬಿಡುತ್ತೆ. ಮೋದಿ ಅವರು ಇಷ್ಟು ದಿವಸ ನೀಲನಕ್ಷೆ ತಯಾರು ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ರು, ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎರಡ್ ಸಾವಿರ ರೂಪಾಯಿ ಕರೆನ್ಸಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತು. ಆರ್ ಬಿ I ನಿಂದಾಗ್ಲಿ ಬ್ಯಾಂಕ್ ಇಂದಾಗ್ಲಿ ನಿಮಗೆ ಎರಡ್ ಸಾವಿರ ರೂಪಾಯಿ ನೋಟ್ ಸಿಗಲ್ಲ. ಆ ಒಂದು ಎರಡ್ ಸಾವಿರ ರೂಪಾಯಿ ನೋಟ್ ನ ವಾಪಸ್ ಪಡೆಯುವ ಸಿಸ್ಟಮ್ ಎಷ್ಟು ಸ್ಮೂತ್ ಆಗಿ ನಡೀತು ಅಂದ್ರೆ ಯಾವುದೇ ಹಲ್ಲ ಹಂಗಾಮ ಆಗ್ಲಿಲ್ಲ. ಮೊದಲು ಮಾಡಿದ್ದು ಎರಡ್ ಸಾವಿರ ರೂಪಾಯಿ ಕರೆನ್ಸಿಯ ಪ್ರಿಂಟ್ ಅನ್ನೇ ನಿಲ್ಲಿಸ್ಬಿಟ್ರು. ನಂತರ ಆಗಿದ್ದು ವ್ಯವಸ್ಥೆನಲ್ಲಿದ್ದಂತಹ ಎಲ್ಲ ಎರಡು ಸಾವಿರ ರೂಪಾಯಿ ನೋಟ್ಗಳನ್ನ ವಾಪಸ್ ಪಡೆಯೋದು. ಅಂದ್ರೆ ಒಮ್ಮೆ ಅದು ಬ್ಯಾಂಕಿಗೆ ಬಂತು ಅಂದ್ರೆ ವಾಪಸ್ ಜನರಿಗೆ ಹೋಗೋದಿಲ್ಲ. ಅಂದ್ರೆ ಹೇಳೋ ತಾತ್ಪರ್ಯ, ಸಂಪೂರ್ಣವಾಗಿ ಸರ್ಕ್ಯುಲೇಷನ್ ನಿಂದ ಎರಡ್ ಸಾವಿರ ರೂಪಾಯಿ ನೋಟು ಕಡಿಮೆ ಆಯ್ತು, ಕಣ್ಮರೆ ಆಯ್ತು. ಈಗ ಯಾರಾದ್ರೂ ಎರಡ್ ಸಾವಿರ ರೂಪಾಯಿ ನೋಟ್ ಇಟ್ಕೊಂಡಿದ್ರು ಅಂದ್ರೆ ಅದು ಬ್ಲಾಕ್ ಮನಿ ರೀತಿ ಸ್ಟೋರ್ ಮಾಡಿರೋರೇ ಆಗಿರ್ತಾರೆ ನೋಡಿ. ನಿಮಗೆ ವಿಚಾರ ಗೊತ್ತಿರ್ಲಿ, ಡಿಜಿಟಲ್ ಟ್ರಾನ್ಸಾಕ್ಷನ್ ನಲ್ಲಿ ಭಾರತನೇ ಈಗ ಅಗ್ರಸ್ಥಾನದಲ್ಲಿರೋದು. ಎಲ್ಲರ ಮೊಬೈಲ್ ಅಲ್ಲೂ ನಿಮಗೆ PhonePe, Paytm, U P I application ಸಿಗುತ್ತೆ. ಐದ್ ರೂಪಾಯಿ ಚಾಯ್ ಕುಡಿದ್ರು ಫೋನ್ ಪೇ ಡಿಜಿಟಲ್ ಪೇಮೆಂಟೇ ಮಾಡ್ಬೇಕು, ಕೊತ್ತಂಬರಿ ಸೊಪ್ಪು ತಗೊಂಡ್ರು ಯು ಪಿ ಐ ಪೇಮೆಂಟೇ ಮಾಡೋದು. ಇಷ್ಟು ದಿವಸ ಇಲ್ಲದ ಡಿಮಾನಿಟೈಸೇಷನ್, ನೋಟ್ ಬ್ಯಾನು ಮತ್ತೆ ಯಾಕೆ ಬೆಳಕಿಗೆ ಬರ್ತಾ ಇದೆ ಅಂತ ನೀವು ಕೇಳ್ಬೋದು. ಚಂದ್ರಬಾಬು ನಾಯ್ಡು ಅವರ ಪಕ್ಷದ ಒಂದು ಸಮಾವೇಶದಲ್ಲಿ ಮಾತಾಡ್ತಾ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ದೇಶದಲ್ಲಿ ಕರಪ್ಷನ್ ನ ಕಡಿಮೆ ಮಾಡ್ಬೇಕು, ಅದರಲ್ಲೂ ಪೊಲಿಟಿಕಲ್ ಕರಪ್ಷನ್ ನ ಕಡಿಮೆ ಮಾಡ್ಬೇಕು ಅಂದ್ರೆ ಹಾರ್ಡ್ ಕ್ಯಾಶ್ ಏನಿದೆ, ನೋಟುಗಳು, ಅದನ್ನ ಸಂಪೂರ್ಣವಾಗಿ ಚಲಾವಣೆಯಿಂದನೇ ಬಂದ್ ಮಾಡಿಬಿಡ್ಬೇಕು, ನಿಲ್ಲಿಸ್ಬಿಡ್ಬೇಕು. ಇದರ ಹೊರತಾಗಿ ಭ್ರಷ್ಟಾಚಾರಕ್ಕೆ ಲಗಾಮು ಬೀಳೋದಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಚಂದ್ರಬಾಬು ನಾಯ್ಡು. ಇನ್ನೊಂದು ವಿಚಾರ ಅವ್ರು ಹೇಳಿದ್ದು, ಅವರೇ ಮೊದಲ ಇನಿಷಿಯೇಟಿವ್ ತಗೊಂಡು ನಮ್ಮ ಪಕ್ಷಕ್ಕೆ ಕಾರ್ಯಕರ್ತರು ಏನೇ ಚಂದ ಕೊಡೋದಿದ್ರು ಎಲ್ಲವನ್ನ ಡಿಜಿಟಲ್ ಮೂಲಕನೇ ಕೊಡಿ, ಯು ಪಿ ಐ ಮೂಲಕ ಮಾಡಿ, ಹಾರ್ಡ್ ಕ್ಯಾಶ್ ಕೊಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಆನ್ಲೈನ್ ಟ್ರಾನ್ಸಾಕ್ಷನ್ ನಲ್ಲಿ ಎಲ್ಲವನ್ನೂ ಟ್ರ್ಯಾಕ್ ಮಾಡಬಹುದು, ಬ್ಲಾಕ್ ಮನಿಯ ಕಳ್ಳಾಟ ಇಲ್ಲಿ ನಡೆಯೋದಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರೇ ಕೊಟ್ಟ ರೆಕಮೆಂಡೇಶನ್ಸ್ ನಲ್ಲೇ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ರು, ಬ್ಲಾಕ್ ಮನಿಯ ಕಳ್ಳಾಟ ತಡೆಯೋದು ಕೇವಲ ಡಿಜಿಟಲೈಸೇಷನ್ ಇಂದ ಮಾತ್ರ ಸಾಧ್ಯ. ಈಗ ಅದೇ ಚಂದ್ರಬಾಬು ನಾಯ್ಡು ಅವರು ಮತ್ತೊಂದು ಮನವಿ ಇಟ್ಟಿದ್ದಾರೆ, ಈಗೇನು ಐದುನೂರು ರೂಪಾಯಿ ನೋಟು ಚಲಾವಣೆಯಲ್ಲಿದೆ, ಅದನ್ನು ಬಂದ್ ಮಾಡ್ಬಿಡಿ. ಯಾಕಂದ್ರೆ ಕರೆನ್ಸಿ ನೋಟ್ಗಳನ್ನ ಪ್ರಿಂಟ್ ಮಾಡೋದಕ್ಕೆ, ಚಲಾವಣೆಗೆ, ಮೇಂಟೆನೆನ್ಸ್ಗೆ ಸಿಕ್ಕಾಪಟ್ಟೆ ಖರ್ಚಾಗತ್ತೆ ಆರ್ ಬಿ ಐಗೆ. ಅದೆಲ್ಲ ದುಂದು ವೆಚ್ಚ, ಅನಾವಶ್ಯಕ. ಅದನ್ನು ತಡೆಯೋದಿಕ್ಕೆ ಡಿಜಿಟಲೈಸೇಷನ್ ಆಗ್ಲೇಬೇಕು ನಮ್ಮ ಎಕಾನಮಿ ಅನ್ನೋದು ಚಂದ್ರಬಾಬು ನಾಯ್ಡು ವಾದ. ನಮ್ಮ ದೇಶದ ಪಿ ಐ ಎಲ್ ಮ್ಯಾನ್ ಅಂತಾನೆ ಖ್ಯಾತಿ ಪಡೆದಿರುವ ಅಶ್ವಿನಿ ಉಪಾಧ್ಯಾಯರು ಹಲವಾರು ವರ್ಷಗಳಿಂದನೇ ಕೇಳ್ತಾ ಇದ್ದಾರೆ, ದೇಶದಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡಬೇಕು ಅಂದ್ರೆ ಸಂಪೂರ್ಣವಾಗಿ ಎಕಾನಮಿನ ಡಿಜಿಟಲೈಸೇಷನ್ ಮಾಡಿ ಅಂತ. ಡಿಜಿಟಲ್ ಕರೆನ್ಸಿನ ಮಾತ್ರ ಉಪಯೋಗಿಸ್ಬೇಕು, ದೊಡ್ಡ ಅಮೌಂಟ್ ನ ಕರೆನ್ಸಿ ಸಂಪೂರ್ಣವಾಗಿ ಬಂದಾಗ್ಬೇಕು. ಕೇವಲ ನೂರು, ಇನ್ನೂರು, ಐವತ್ತು, ಇಪ್ಪತ್ತು ಈ ರೀತಿಯ ಸಣ್ಣ ಕರೆನ್ಸಿ ಮಾತ್ರ ಸಿಸ್ಟಮ್ ಅಲ್ಲಿ ಇರಬೇಕು ಅನ್ನೋದು ಅವರ ವಾದ. ಈಗ ಸೃಷ್ಟಿಯಾಗಿರುವ ವಾತಾವರಣ ನೋಡಿದ್ರೆ ಎರಡ್ ಸಾವಿರ ರೂಪಾಯಿ ನೋಟು ಯಾವ ರೀತಿ ನಮ್ಮ ಸಿಸ್ಟಮ್ ಇಂದ ಗಾಯಬಾಯ್ತೋ ಅದೇ ರೀತಿ ಕೆಲವೇ ದಿನಗಳಲ್ಲಿ ಐದು ನೂರು ರೂಪಾಯಿ ನೋಟು ಸಹ ಬರ್ತಾ ಬರ್ತಾ ಕಣ್ಮರೆಯಾಗುತ್ತೆ, ನೋಡ್ತಾ ಇರಿ. ನೀವು ಇದಕ್ಕೆ ಗಾಬರಿಯಾಗೋ ಅವಶ್ಯಕತೆ ಇಲ್ಲ. ಸರ್ಕಾರ ರಾತ್ರೋರಾತ್ರಿ ಇದನ್ನ ಮಾಡಲ್ಲ. ಮೊದಲು ಪ್ರಿಂಟ್ ಮಾಡೋದನ್ನ ನಿಲ್ಲಿಸಲಾಗುತ್ತೆ, ಅದಾದ ಮೇಲೆ ಸರ್ಕ್ಯುಲೇಷನ್ ಕಡಿಮೆ ಆಗ್ತಾ ಬರುತ್ತೆ. ಒಂದು ದಿನ ಸರ್ಕಾರನೇ ಘೋಷಣೆ ಮಾಡುತ್ತೆ, ಐದು ನೂರು ರೂಪಾಯಿ ನೋಟನ್ನ ಸರ್ಕಾರ ಚಲಾವಣೆಯಿಂದ ವಾಪಸ್ ಪಡೆದಿದೆ, ಅದಕ್ಕೆ ಟೆಂಡರ್ ವ್ಯಾಲ್ಯೂ ಇರಲ್ಲ ಅಂತ. ಎರಡ್ ಸಾವಿರ ರೂಪಾಯಿಯ ವಿಚಾರದಲ್ಲೂ ಆಗಿದ್ದು ಇದೆ. ಮುಂಬರುವ ದಿನಗಳಲ್ಲಿ ನೀವು ಎ ಟಿ ಎಂ ಹೋದಾಗ ಫಾರ್ ಎಕ್ಸಾಂಪಲ್ ಐದ್ ಸಾವಿರನೋ ಹತ್ತು ಸಾವಿರನೋ ವಿತ್ ಡ್ರಾ ಮಾಡೋದಕ್ಕೆ ಎಂಟ್ರಿ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಆಗ ಮೊದಲು ಬರ್ತಾ ಇದ್ದಂತಹ ಐದುನೂರು ರೂಪಾಯಿ ನೋಟ್ಗೆ ಕಂಪೇರ್ ಮಾಡ್ಕೊಂಡ್ರೆ ಐದು ನೂರು ಕರೆನ್ಸಿಯ ನೋಟ್ಗಳ ಸಂಖ್ಯೆ ಏನಾದ್ರೂ ಕಡಿಮೆ ಆಯ್ತು ಅಂತ ನಿಮಗೆ ಅನ್ಸಿದ್ರೆ ಪಕ್ಕಾ ನೋ ಡೌಟ್ ಐದು ನೂರರ ಕರೆನ್ಸಿಯನ್ನ ವಾಪಸ್ ಪಡೆಯೋದಿಕ್ಕೆ, ಬ್ಯಾನ್ ಮಾಡೋದಿಕ್ಕೆ ಮೊದಲ ಹೆಜ್ಜೆ ಸರ್ಕಾರ ಇಟ್ಟಾಗಿದೆ ಅಂತಾನೆ ಅರ್ಥ. ಇದು ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನ, ದೊಡ್ಡ ಆಘಾತ. ಒಟ್ಟು ಮೂರು ರೆಕಮೆಂಡೇಶನ್ಸ್ ಮಾಡಿರೋದು ಚಂದ್ರಬಾಬು ನಾಯ್ಡು ಅವರು. ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿದ್ದು. ಐದು ನೂರು ಮತ್ತು ಸಾವಿರ ನೋಟು ಬಂದ್ ಮಾಡ್ಬೇಕು ಅಂತ ಹೇಳಿದ್ರು, ಅದು ಆಗ್ಲೇ ಆಗೋಯ್ತು. ಎರಡ್ ಸಾವಿರ ರೂಪಾಯಿ ಕರೆನ್ಸಿಯನ್ನು ಸಹ ಬ್ಯಾನ್ ಮಾಡ್ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ರು, ಅದು ಸಹ ಆಗೋಯ್ತು. ಈಗ ಉಳಿದಿರುವ ಮೂರನೇ ರೆಕಮೆಂಡೇಶನ್ ಡಿಜಿಟಲ್ ಕರೆನ್ಸಿನ ಯೂಸ್ ಮಾಡಬೇಕು, ಸಂಪೂರ್ಣ ಎಕಾನಮಿ ಡಿಜಿಟಲೈಸೇಷನ್ ಆಗಬೇಕು. ಅದಕ್ಕೆ ಬೇಕಾದ ಆಕ್ಷನ್ ಪ್ಲಾನ್ ಈಗ ರೆಡಿಯಾಗಿದೆ. ದೊಡ್ಡ ಕರೆನ್ಸಿಗಳು ಸಹಜವಾಗಿ ಎಲ್ಲಿ ಬಳಕೆಯಾಗುತ್ತೆ? ಚುನಾವಣೆಗಳಲ್ಲಿ. ಜನರಿಗೆ ಆಸೆ ಆಮಿಷಗಳನ್ನು ತೋರಿಸಿ ದೊಡ್ಡ ದೊಡ್ಡ ಕರೆನ್ಸಿ ನೋಟ್ಗಳನ್ನು ಹಂಚಲಾಗುತ್ತೆ. ಇದೇ ನೋಡಿ ಭ್ರಷ್ಟಾಚಾರದ ಮೂಲ ಶುರುವಾಗೋದು. ಅದಕ್ಕೆ ಕೊಡಲಿ ಪೆಟ್ಟು ಕೊಡೋದಕ್ಕೆ ಮೋದಿ ಮುಂದಾಗಿರೋದು. ಡಿಜಿಟಲ್ ಟ್ರಾನ್ಸಾಕ್ಷನ್ ಅಂದ್ರೆ ಅದು ಫುಲ್ಲಿ ಟ್ರಾನ್ಸ್ಪರೆಂಟ್, ಪಾರದರ್ಶಕವಾಗಿರುತ್ತೆ. ಅಲ್ಲಿ ಯಾವುದೇ ಅಕ್ರಮ ಅನಾಚಾರಗಳಿಗೆ ಅವಕಾಶನೇ ಇಲ್ಲ.
ಅದರ ಲವಲೇಶನೂ ಸಿಗೋದಿಲ್ಲ ನಿಮಗೆ. ಒಂದು ವೇಳೆ ಅಕ್ರಮ ಅನಾಚಾರ ಮಾಡೋದಿಕ್ಕೆ ಟ್ರೈ ಮಾಡಿದ್ರೂ ಸಹ ಅದನ್ನ ಟ್ರ್ಯಾಕ್ ಮಾಡಬಹುದು, ಅಲ್ಲೇ ಶಿಕ್ಷೆ ಸಹ ಕೊಡಬಹುದು. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಸಂಪೂರ್ಣ ಎಕಾನಮಿನ ಡಿಜಿಟಲೈಸೇಷನ್ ಮಾಡೋದ್ರಿಂದ ಭ್ರಷ್ಟಾಚಾರ ಆಲ್ಮೋಸ್ಟ್ ಆಲ್ ನಾಕೆ ಬರಾಬರ್ ಆಗುತ್ತೆ, ನಿಲ್ಲಾಗುತ್ತೆ. ಇದರಿಂದ ಅನುಕೂಲ ಯಾರಿಗಪ್ಪ ಅಂದ್ರೆ ತರಕಾರಿ ಮಾರೋರಿಗೆ, ಹಣ್ಣು ಹಂಪಲುಗಳನ್ನ ಮಾರೋರಿಗೆ, ಸೊಪ್ಪು ಮಾರೋರಿಗೆ, ಬೀದಿ ಬದಿಯ ವ್ಯಾಪಾರಿಗಳಿಗೆ. ಸಂಪೂರ್ಣ ಡಿಜಿಟಲ್ ಕರೆನ್ಸಿನ ಯೂಸ್ ಮಾಡೋದ್ರಿಂದ ಅವರ ಬ್ಯಾಂಕ್ ಖಾತೆಯಲ್ಲಿ ಟ್ರಾನ್ಸಾಕ್ಷನ್ ಡೈಲಿ ಬೇಸಿಸ್ ಅಲ್ಲಿ ಆಗುತ್ತೆ. ಬ್ಯಾಂಕ್ಗಳು ಸಹ ತಿಂಗಳಲ್ಲಿ ಇವರ ಖಾತೆಯಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಇವರು ಸಾಲ ಕೇಳಿದ್ರೆ ಕೊಡಬಹುದಾ, ನಿಂತ ನಿಲುವಿನಲ್ಲೇ ಎಲ್ಲವೂ ನಿರ್ಧಾರ ಆಗೋಗುತ್ತೆ. ಸಾಲಕ್ಕಾಗಿ ಯಾರ ಕೈ ಕಾಲಿಡಿಯೋ ಅವಶ್ಯಕತೆನೂ ಬರೋದಿಲ್ಲ, ಪ್ರೂವ್ ಮಾಡೋ ಅವಶ್ಯಕತೆನೇ ಇಲ್ಲ. ನನಗೆ ಸಾಲ ಕೊಡಿ ವಾಪಸ್ ಕೊಡ್ತೀನಿ ಅಂತ ಕಣ್ಮುಂದೆನೆ ಕಾಣ್ತಾ ಇರುತ್ತೆ ಡಿಜಿಟಲ್ ಟ್ರಾನ್ಸಾಕ್ಷನ್. ಹೌದು, ಈ ವ್ಯಕ್ತಿ ಸಮರ್ಥರಿದ್ದಾರೆ, ವಾಪಸ್ ಕೊಡ್ತಾರೆ, ನಿಂತ ನಿಲುವಿನಲ್ಲೇ ಸಾಲ ಸಹ ಮಂಜೂರಾಗುತ್ತೆ. ನೋಡಿ ಎಷ್ಟು ಅನುಕೂಲಗಳಿದಾವೆ ಎಕಾನಮಿ ಡಿಜಿಟಲೈಸೇಷನ್ ಆಗೋದ್ರಿಂದ. ಇದರಿಂದ ಎಲ್ಲರಿಗೂ ಲಾಭ ಇದೆ. ಒಂದು ಸಿಸ್ಟಮ್ ಅಲ್ಲಿ ಬರೋ ಸರ್ಕಾರಕ್ಕಾಗಿರ್ಬೋದು, ಅರ್ಥವ್ಯವಸ್ಥೆ ಆಗಿರ್ಬೋದು, ಸಾಮಾನ್ಯ ಜನರಿಗಾಗಿರ್ಬೋದು, ಎಲ್ಲರಿಗೂ ಲಾಭ. ಇದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಮ್ಮ ಅರ್ಥವ್ಯವಸ್ಥೆ ನಾಗಾಲೋಟ ಪಡೆಯುತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.